ಡಾಕ್ಟರ್. ಹಾಂ, ಯಾರವರು? ಏ, ಇಲ್ಲ ರೀ. No, no, no. ಹಾಂ.
ಈ ಕಡೆ RS ಅದು. ಇಲ್ಲ, ಇಲ್ಲಿ ಹಾಕಿದಾರೆ, ಇಲ್ಲಿ ಎಳೆದು ಬಿಟ್ಟು ಇಲ್ಲಿ ಒಂದು ಹಾಕಿದ್ದಾರೆ ನೋಡಿ, ಮಾರ್ಕ್ ಮಾಡಿದ್ದಾರೆ.
RS ಅಲ್ಲ.
ಒಂದು ಒಂದು ಒಂದು.
90 ರೂಪಾಯಿ ರೀ, 3300 ರೂಪಾಯಿ. ಯಾರವರು ಡಾಕ್ಟ್ರು? ಏನಕ್ಕೆ ಅಷ್ಟು ಬರಬೇಕು? ಏನಕ್ಕೆ ಅಷ್ಟೆಲ್ಲ ದುಡ್ಡು ತರ್ಬೇಕು ಇಲ್ಲಿಗೆ? ಮನೆಯಿಂದ ಊಟ ತರ್ತಿರಲ್ಲ ರೀ. 300 ರೂಪಾಯಿ, 400 ರೂಪಾಯಿ ಆಗುತ್ತೆ. 500 ರೂಪಾಯಿ. ಯಾರು ಇವ್ರು ಡಾಕ್ಟ್ರು? 5,000 ಇದಾರ ಅವರು?
ICU.
ಹಾಂ, ಏನಕ್ಕೆ 5,000? ಅಲ್ಲ, ಬರೋಕ್ಕೆ ಒಂದು ನಿಮಿಷ ಚೆಕ್ ಮಾಡ್ತೀವಿ ಅವ್ರ ಹತ್ರ.
ಅವರು ICU ಅಲ್ಲ, ಅವ್ರು ಇಬ್ಬರು ಇದ್ರಲ್ಲ ಸರ್ ಅವರು.
ಇಬ್ಬರನ್ನು ಬರೋಕ್ಕೆ ಹೇಳಿ. ಡಾಕ್ಟ್ರೇ, మీరు ಹೆಡ್ ಆಫ್ the institution. ಈ ಕಿರಾಂಡ ಅಂತ ರಜೆ ಅದು ಸ್ವಲ್ಪ ಸ್ಟ್ರಾಂಗ್ ಆಗಿರಬೇಕು. Head of the institution, you should be in position to control everybody. ನೀವು ಬನ್ನಿ ಬನ್ನಿ ಅಂದರೆ ಅವರು ಅಷ್ಟೇ, ಹೊಸ್ತಾಂ ಫೋನ್ ಅಂತಾರೆ. ಎಷ್ಟು? 5,000?
ಸ್ವಲ್ಪ ಹಿಂದೆ ಬರ್ತೀನಿ.
ಏನಂತಂದ್ರೆ 5,000 ನೀವು?
ಚೆಕ್ ಮಾಡಪ್ಪ, ಇದೆಯಾ ಅಂತ 5,000.
5,000 ಇದ್ದರೆ ಸರಿ, ನೀವು 3,000 ಕೊಡಿ, 3,300 ರೂಪಾಯಿ.
ಕರೆಕ್ಟ್ ಮಾಡು.
ಅಲ್ಲ, ಏನಕ್ಕೆ ಡಾಕ್ಟ್ರೆ ಬೇಕು ನಮಗೆ? ಬೆಂಗಳೂರು ಇದು. ಎಲ್ಲಿ ನಿಮ್ಮೂರು? ಚಿಂತಾಮಣಿ. ಏನಕ್ಕೆ 5,000 ಎತ್ಕೊಂಡ್ಬರ್ಬೇಕು ಡಾಕ್ಟ್ರು ನೀವು ಆಸ್ಪತ್ರೆಗೆ? 500 ರೂಪಾಯಿ ಇದ್ರೆ ಸಾಕು. ಇಲ್ಲ, ಎಮರ್ಜೆನ್ಸಿಗೆ ಹೋಗಿ ಬರ್ಬೋದು ಏನೋ ಆದರೆ. ಓಯ್, ಅದೇನೋ ಶೋಕಿನ?
3,300 sir.
ಹಾಂ, ಬಿಡಿ ಸರ್. ಮನೆಗೆ ಹೋಗಿ ತಗೊಂಬನ್ನಿ ಸರ್. ನೀವು ಬಂದರೆ ಸಾಯಂಕಾಲ ಕೊಡ್ಬೇಕು. ದಿನ ಸಾಯಂಕಾಲ ಡಿಕ್ಲೇಷನ್ ಇಲ್ಲ, ಬೆಳಗ್ಗೆ ಬರ್ತದೆ.
ಮಾಡಬೇಕು.
ನಾನು ಆತು, ಬೆಳಗ್ಗೆ ಸಾಯಂಕಾಲ ಮಾಡಬೇಕು.
ಹೌದು ಹೌದು.
ಬರ್ಬೇಕು, ಹೋಗ್ಬೇಕು, ಎರಡು ಕಡೆ ಮಾಡಬೇಕು. ನೀವು ಸಾಯಂಕಾಲ ಡಿಕ್ಲೇಷನ್ ಇಲ್ಲ ಮಿಸ್ಟರ್ ಡಾಕ್ಟರ್. ಎಲ್ಲಿ ಹೇಳಿದ್ದವರು?
ಸರ್, ಹಿಂದೆ ಬನ್ನಿ sir.
Morning 9:30, evening ಅವ್ರು ಎಷ್ಟೊತ್ತಿಗೆ ಹೋಗ್ತಾರೋ ಅಷ್ಟೊತ್ತಿಗೆ ಡಿಕ್ಲೇಷನ್ ಮಾಡೋಬೇಕು. ನೀವು ರೆಗ್ಯುಲರ್ ಚೆಕ್ ಮಾಡ್ತಾ ಇರಬೇಕು. ನೀವು ಚೆಕ್ ಮಾಡೋಕ್ಕಾಗ ನಮ್ಮ ಕಳಿಸ್ತೀವಿ ನಾವು. See, this is mandate, sir. ಅದನ್ನು ಮಾಡ್ತಿದ್ರೆ ಅಂತ ಮಾಡ್ಬೇಕು ನೀವು? ನಮಗೆ ಬೇಜಾರಾಗುತ್ತೆ ರೀ. ನಿಮ್ಮನ್ನು ಚೆಕ್ ಮಾಡೋಕ್ಕೆ ಬೇಜಾರಾಗುತ್ತೆ ನಮಗೆ. ವಿಧಿ ಇಲ್ಲ, ನೋವಾಗುತ್ತೆ ನಮಗೆ. You should not. ಆ ಲೇಡಿ ಡಾಕ್ಟ್ರನ್ನ ಚೆಕ್ ಮಾಡೋಕ್ಕೂ ನಮ್ಗೆ ಅವಮಾನ ಆಗುತ್ತೆ. ಆದರೆ ನಮ್ಮ ಕಂಪ್ಲೇಂಟ್ಸ್ ಇದೆ. ಏನು ಮಾಡ್ಬೇಕು ಹೇಳಿ? ಸ್ವಲ್ಪ ಟ್ರಾನ್ಸ್ಪರೆನ್ಸಿ ಇರಬೇಕು ಸರ್.